ನಮಸ್ತೆ ವೀಕ್ಷಕರೇ, ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಹಾಗೆ ಎಲ್ರೂ ಆಲ್ರೆಡಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲಾ ತಯಾರಿಯನ್ನು ಕೂಡ ಆಲ್ರೆಡಿ ಮಾಡ್ಕೊಂಡಿರ್ತೀರಾ, ಈಗಾಗ್ಲೇ ತಯಾರಿಗಳು ನಡೆದಿದೆ. ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ಪೂಜೆಯ ಒಂದು ತಯಾರಿ ಮಾಡ್ಕೊಳ್ಬೇಕಾಗತ್ತೆ. ಏನ್ ಪೂಜೆ ಮಾಡ್ತೀರಾ ಅದನ್ನ ನೀವು ತಯಾರಿ ಮಾಡ್ಕೊಳ್ಬೇಕಾಗತ್ತೆ. ಅದಕ್ಕೆ ಮುಖ್ಯವಾಗಿ ನಾವು ಮುಹೂರ್ತವನ್ನ ಕೊಡ್ತಾ ಹೋಗ್ತೀವಿ, ಮುಹೂರ್ತವನ್ನ ಹೇಳ್ತಾ ಹೋಗ್ತೀನಿ. ಯಾವ ಒಂದು ಗಳಿಗೆಯಲ್ಲಿ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೇದು, ಆ ಒಂದು ಲಗ್ನ ಯಾವ್ದಿದೆ, ಯಾವ ಟೈಮಲ್ಲಿ ನೀವು ಕಳಶವನ್ನ ಸ್ಥಾಪನೆ ಮಾಡ್ಬೇಕು ಅನ್ನೋದನ್ನ ಹೇಳ್ತೀನಿ. ನೋಡಿ, 8ನೇ ತಾರೀಕು 8ನೇ ತಿಂಗಳು 2025 ಶುಕ್ರವಾರ, ಶ್ರಾವಣ ಶುಕ್ರವಾರ, ಎರಡನೇ ಶುಕ್ರವಾರ ಬೆಳಿಗ್ಗೆ 8:50, 8:50ರಿಂದ 10 ಗಂಟೆ 10 ನಿಮಿಷ, 8:50ರಿಂದ 10 ಗಂಟೆ 10 ನಿಮಿಷದ ಒಳಗಡೆ ನೀವು ಕಲಶವನ್ನ ಸ್ಥಾಪನೆ ಮಾಡ್ಕೊಳ್ಳಿ. ಅಥವಾ ಕಲಶ ಸ್ಥಾಪನೆ ಮಾಡಿ ಎಲ್ಲ ಅಲಂಕಾರ ಮಾಡಿ ಎಲ್ಲ ರೆಡಿ ಇಟ್ಕೊಂಡು ಈ ಕಲಶ ಸ್ಥಾಪನೆನ ಈ ಕನ್ಯಾ ಲಗ್ನದಲ್ಲಿ ನೀವು ಕಲಶ ಸ್ಥಾಪನೆನೆ ಮಾಡಿದ್ದೆ ಆದಲ್ಲಿ ತುಂಬಾ ಯೋಗ, ತುಂಬಾ ಅದೃಷ್ಟವನ್ನ ಕಾಣ್ತೀರಿ. ಯಾವಾಗ್ಲೂ ಲಕ್ಷ್ಮಿ ಸದಾ ನಿಮ್ ಮನೇಲಿ ಇರ್ತಾಳೆ. ಹಾಗೆ ನೀವೇನೇನ್ ಅನ್ಕೊಳ್ತಾ ಇದ್ದೀರೋ ಆ ಒಂದು ನಿಮ್ಮ ಆಸೆಗಳೆಲ್ಲ ಈಡೇರೋದಕ್ಕೆ ಈ ಒಂದು ಶುಭ ಮುಹೂರ್ತವನ್ನ ಕೊಡ್ತಾ ಇದ್ದೀನಿ. ಈ ಮುಹೂರ್ತದಲ್ಲಿ ಕಲಶವನ್ನ ಸ್ಥಾಪನೆ ಮಾಡಿ. ಹಾಗೆ ಬೇಕಾಗಿರುವಂತಹ ಹೂವು ಏನಪ್ಪಾ, ಅವತ್ತಿಗೆ ಬೇಕಾಗಿರುವಂತಹ ಹೂವು ಆಗಿರ್ಬೋದು, ಸೀರೆ ಆಗಿರ್ಬೋದು, ಅದರ ಬಣ್ಣ ಆಗಿರ್ಬೋದು. ಸೀರೆ ದೇವಿಗೆ ಅಲಂಕಾರಕ್ಕೆ ಸೀರೆ ಅಂತ ಅಂದಾಗ ನೀಲಿ ಬಣ್ಣದ ಸೀರೆ ತುಂಬಾ, ಈ ವರ್ಷಕ್ಕೆ ನೀಲಿ ಬಣ್ಣದ ಸೀರೆ ತುಂಬಾ ಆ ದಿನಕ್ಕೆ ತುಂಬಾ ಪಾಸಿಟಿವ್ ನ ತಂದ್ಕೊಡುತ್ತೆ, ತುಂಬಾ ಅದೃಷ್ಟವನ್ನ ತಂದ್ಕೊಡುತ್ತೆ. ಹಾಗೆ ಗೋಧಿ ಬಣ್ಣದ ಸೀರೆ ಕೂಡ ತುಂಬಾ ಅದೃಷ್ಟವನ್ನ ತಂದ್ಕೊಡುತ್ತೆ. ನೀಲಿ ಮತ್ತೆ ಗೋಧಿ ಬಣ್ಣ ಮಿಕ್ಸ್ ಆಗಿದ್ರು ಕೂಡ ತುಂಬಾ ಚೆನ್ನಾಗಿರುತ್ತೆ. ಆ ಒಂದು ಸೀರೆ ಬಣ್ಣ ಕೂಡ ನಿಮ್ಗೆ ಯೋಗವನ್ನ ತಂದ್ಕೊಡುತ್ತೆ. ಹೂವು ಅಂತ ಬಂದಾಗ ನಿಮ್ಗೆ ಈ ಶಂಖಪುಷ್ಪ ಹೂವನ್ನ ಇಟ್ರೆ, ನೀವು ನಾನಾ ತರ ಹೂವ ಇಡ್ತೀರಾ, ಅದ್ರಲ್ಲಿ ಮುಖ್ಯವಾಗಿ ಶಂಖಪುಷ್ಪ ಹೂವು ಮತ್ತೆ ಈ ಬಿಳಿ ಎಕ್ಕದ ಹೂವು, ಬಿಳಿ ಎಕ್ಕದ ಹೂವನ್ನ ತಂದಿಡ್ಬೇಕು. ಹಾಗೆ ಕೇಪುಲದ ಹೂವು, ಕೇಪುಲ ಹೂವು ಬರುತ್ತೆ ನೋಡಿ, ನೀವು ಯಾರ್ ಬೇಕಾದ್ರೂ ನೀವು ಇನ್ಸ್ಟಾ ಇದ್ರಲ್ಲಿ ಗೂಗಲ್ ಅಲ್ಲಿ ಚೆಕ್ ಮಾಡಿ ಆ ಹೂವ ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಕೇಪುಲ ಹೂವನ್ನ ನೀವು ದೇವ್ರಿಗೆ ಇಟ್ಟಿದ್ದೆ ಆಗಲ್ಲಿ ಅದಲ್ಲಿ ತುಂಬಾ ಲಕ್ಷ್ಮಿ ಪ್ರಸನ್ನನಾಗ್ತಾಳೆ, ತುಂಬಾ ಲಕ್ಷ್ಮಿಗೆ ತುಂಬಾ ಪ್ರಿಯವಾಗಿರುವಂತ ಅದು ಹೂವಾಗಿರುತ್ತೆ. ಹಾಗಾಗಿ ಕೇಪುಲದ ಹೂವನ್ನ ಇಡೀ ತುಂಬಾ ಅದೃಷ್ಟ ಬರುತ್ತೆ ನಿಮ್ಗೆ. ಹಾಗೆ ಹಣ್ಣು ಅಂತ ಬಂದಾಗ ನೇರ್ಲೆ ಹಣ್ಣು, ನೀವೆಂತ ಹಣ್ಣು ಎಲ್ಲಾ ತರ ಹಣ್ಣಿಟ್ಟಾಗೂ ಅದರ ಜೊತೆ ಸ್ವಲ್ಪ ನೇರ್ಲೆ ಹಣ್ಣು, ಹಾಗೆ ಒಂದು ಚೂರು ಖರ್ಜೂರವನ್ನ ಅದ್ರ ಜೊತೆ ಇಡಿ, ಖರ್ಜೂರದ ಹಣ್ಣನ್ನ ಕೂಡ ಅದ್ರ ಜೊತೆ ಇಡಿ. ಮತ್ತೆ ನೈವೇದ್ಯಕ್ಕಾಗಿ ಆವತ್ತಿನ ದಿನ, ಯಾಕಂದ್ರೆ ಅವತ್ತು ಉತ್ತರಾಷಾಢ ನಕ್ಷತ್ರ ಇರೋದ್ರಿಂದ ಗೋಧಿಯ ಪಾಯಸ ಆಗಿರ್ಬೋದು, ಅಥವಾ ರವೆಯ ಒಂದು ಸಿಹಿ ಪದಾರ್ಥ ಸಜ್ಜಿಗೆ ಆಗಿರ್ಬೋದು, ರವೆ ಉಂಡೆ ಆಗಿರ್ಬೋದು, ಇದನ್ನ ಇಟ್ರೆ ತುಂಬಾ ಪಾಸಿಟಿವ್. ನೀವ್ ಏನಿಟ್ರು ಅದ್ರ ಜೊತೆಗೆ ಸ್ವಲ್ಪ ಇದು ಇಡಿ ಅಂತ ಹೇಳ್ತೀನಿ. ಹಾಗೆ ಮತ್ತೆ ಗುರು ಶುಕ್ರರ ಸಂಗಮದಲ್ಲಿ ನಿಮ್ಗೆ ಮೈಸೂರು ಪಾಕ್ ಆಗಿರ್ಬೋದು, ಬೇಸನ್ ಲಡ್ಡು ಆಗಿರ್ಬೋದು, ಕಡಲೆ ಹಿಟ್ಟು ಮತ್ತೆ ತುಪ್ಪ ಮತ್ತೆ ಸಕ್ಕರೆಯನ್ನ ಮಿಕ್ಸ್ ಮಾಡಿ ಏನಾದ್ರೂ ಸಿಹಿ ಪದಾರ್ಥ ಮಾಡಿ ದೇವರಿಗೆ ನೈವೇದ್ಯ ಇಟ್ರೆ ತುಂಬಾ ಒಳ್ಳೇದಾಗುತ್ತೆ ಅಂತ ಹೇಳ್ತೀನಿ. ಹಾಗೆ ಭಕ್ತಿಯಿಂದ ಭಕ್ತಿಯಿಂದ ದೇವಿಯನ್ನ ನಾವು ಹೇಳಿರೋ ಒಂದು ಮುಹೂರ್ತದಲ್ಲಿ ಆ ದೇವಿಗೆ ಪೂಜೆ ಮಾಡಿ ನಿಮ್ಮ ಒಂದು ಪ್ರಾರ್ಥನೆಯನ್ನ, ನಿಮ್ಮ ಒಂದು ಭಕ್ತಿಯನ್ನ, ನಿಮ್ಗೆ ಏನ್ ಬೇಕು ನಿಮ್ಮ ಕನಸನ್ನ ನನಸ್ ಮಾಡ್ಕೊಳ್ಳಿ. ಹಾಗೆ ಮುಂದಿನ ವರ್ಷಕ್ಕೆ ಇದೇ ರೀತಿ ಸದಾ ಲಕ್ಷ್ಮಿ ನಿಮ್ ಜೊತೆಲಿದ್ದು ಮುಂದಿನ ವರ್ಷಕ್ಕೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನೀವು ಹಬ್ಬವನ್ನ ಆಚರಿಸ್ಕೊಳ್ಳಿ ಅಂತ ಹೇಳ್ತಾ ಎಲ್ಲ ಸಮಸ್ತ ಕನ್ನಡ ನಾಡಿನ ಜನತೆಗೂ ಕೂಡ ನನ್ನ ಧನ್ಯವಾದಗಳನ್ನ ತಿಳಿಸ್ತೀನಿ.